ಅಯ್ಯಪ್ಪ ಆಗಲ್ಲ ಕಣಮ್ಮ, ಅಯ್ಯಪ್ಪ ಕೇಳೋಕ್ಕಾಗಲ್ಲ, ಕೈಯೆಲ್ಲ ಉರಿತವೆ ಕಡಲೆ ಬುಟ್ಟು ಕೀಳಕ್ಕೆ. ಅಯ್ಯಪ್ಪ ಕಾಲಂತೂ ಸುಟ್ಟೋಗ್ತವೆ, ಬೆಂದು ಹೋಗ್ತವೆ. ಅಯ್ಯಪ್ಪ ಈ ಬಿಸಿಲಿಗೆ ಹೊತ್ಕೊನು ಈ ಹೊಲ ಏನು ಸುರು ಸುಡುತ್ತಮ್ಮ. ಹಂಗೆ ಮತ್ತೆ ಎರೆ ಹೊಲ ಅಲ್ಲ ಅದು, ಕಾಲಿಕ್ಕಿರೆ ಹಂಗೆ ಕಾಲೆಲ್ಲ ಬೆಂದಂಗೆ ಆಗ್ತವೆ. ಹ್ಞೂ ಅಯ್ಯಯ್ಯಪ್ಪ ಕೇಳೋಕ್ಕಾಗಲ್ಲ ಕಣ್ ಭಾಗ್ಯಮ್ಮ, ಹೆಂಗೆ ಕೇಳ್ತೀರಮ್ಮ ತಾಯಿ ನೀವಂತೂ. ಹಂಗೆ ಮತ್ತೆ ಒಣಗಿರ್ತಾವಲ್ಲ ಕೈ ಉರ್ದಂಗೆ ಆಗ್ತವೆ. ಕೇಳ್ರಿ ಏನಾಗಲ್ಲ. ಇವಾಗ ಇಂಥ ಕೂಲಿ ಬಿಟ್ರೆ ಬೇರೆದು ಯಾತೂ ಇಲ್ಲ. ಹ್ಞೂ ಕಳೆ ಪಳೆ ತೆಗ್ಯೋದಾಗ್ಲಿ, ಹತ್ತಿ ಪತ್ತಿ ಬಿಡ್ಸೋದು, ರಾಗಿ ಹೊಲ ಕೊಯ್ಯೋದು ಇಂಥವೆಲ್ಲನ ಇಲ್ಲ. ಇವಾಗ ಏನಿದ್ರು ಬರೀ ಹುಳ್ಳಿ ಗಿಡ ಕೊಯ್ಯೋದು, ಕಡಲೆ ಬುಟ್ಟು ಕೀಳೋದು ಅಂಥದ್ದಷ್ಟೇ ಒಣಗ್ಲೋದು. ಹ್ಞೂ ಒಣಗ್ಲು ಕಾಲದಾಗೆ ಒಣಗ್ಲೋದೇನಿ ಇವಾಗ. ಅದಕ್ಕೇನೆ ಏಳೇಳು ದಿನ ಬರ್ರಿ, ಇನ್ನು ಕಡಲೆ ಬುಡ್ಡ ಆಗತ್ತಕನ ಸಿಗ್ತೈತಿ. ಹೇಳಿರಿ ಬರ್ರಮ್ಮ ಅಂದ್ರೆ ಬರ್ಲಿಲ್ಲ. ಹ್ಞೂ ಇವಾಗ ಬಂದ್ರಿ, ಇನ್ನೊಂದು ಎರಡು ದಿನ ಇದಾವೆ, ಆಮೇಲೆ ಯಾತು ಇರಲ್ಲ ಕೂಲಿ. ಹ್ಞೂ ಇನ್ನೊಂದು ಎರಡು ದಿನ ಇತ್ತು ಅಷ್ಟೇನೆ. ಅಯ್ಯಪ್ಪ ಅಮ್ಮ ಆಗಲ್ಲಮ್ಮ ತಾಯಿ, ಎಲ್ಲ ಸುಚ್ಕೊಂಬ್ತವೆ ಕೈಗೆ. ಅಯ್ಯಪ್ಪ ಅಪ್ಪ ಲಡು ಆ ಉರಿತಾವ್ ಕಣಮ್ಮ ಕೈ. ಆ ಅಪ್ಪ ಉರಿತಾವ್ ಕಣಮ್ಮ, ಆಗಲ್ಲ. ಅಯ್ಯಪ್ಪ ಆಗಲ್ಲ ಕಣಮ್ಮ ತಾಯಿ. ಆಹಾ ಉರಿತಾವ್ ಕಣಮ್ಮ ಕೈ, ಆಗಲ್ಲ. ಅಯ್ಯೋ ಮೆಲ್ಲಕ್ಕೆ ಹಿಂಗೆ ಕಿತ್ಕೊಂಡು ಬಾ, ಬಂದಿದ್ದೀವಿ ಅಂದಮೇಲೆ ಮಾಡಬೇಕು. ಹ್ಞೂ ಮಾಡಲಿಲ್ಲ ಅಂದ್ರೆ ವಿಧಿ ಇಲ್ಲ, ಒಟ್ಟು ಕೇಳಲ್ಲ. ಮಾಡಲಿಲ್ಲ ಅಂದರೆ ಮಾಡು, ಕಡಲೆ ಬಿಟ್ಟು ಕೇಳಬೇಕಣಮ್ಮ, ಕೇಳಬೇಕು. ಕಾಲಂತೂ ಏನು ಬೆಂದೋಗ್ತವೆ ಯಪ್ಪ, ಒಂದು ಈಟೊಂದು ಸುಸ ತಗ್ಲಿರ್ ಸಾಕಮ್ಮ ಹಂಗೇನೆ. ಅಯ್ಯಯ್ಯಪ್ಪ ಏನು ಹಂಗೆ ಬಿಸಿಲಂತೂ ಹುರಿದೋಗುತ್ತಲ್ಲೇ ತಾಯಿ. ಇನ್ನು ಬೇಸಿಗೆ ಎಲ್ಲೈತಿ, ಇನ್ನು ಶಿವರಾತ್ರಿನೇ ಆಗಿಲ್ಲ, ಆಲೆ ಈ ಪಾಟಿ ಬಿಸಿಲು ಉರಿತೈತಿ. ಅಯ್ಯಯ್ಯಪ್ಪ ಥ ಜನ್ ಮ್ಯಾಕೈತಪ್ಪ ಅಮ್ಮಂಗಾಗುತ್ತಲ್ಲೇ ತಾಯಿ. ಅಯ್ಯೋ ಈ ಒಣಗು ಒಣಗ್ಲವು ಮಾಡೋಕ್ಕಾಗಲ್ಲಮ್ಮ ತಾಯಿ. ನೆಳ್ಳಗೆ ಯಾತನ ಬದುಕು ಮಾಡೋದಾದ್ರೆ ಮಾಡ್ಬೋದು ಕಣ್ ಭಾಗ್ಯಮ್ಮ, ಇಂಥವಾಗಲ್ಲ ಕಣಿ. ಹ್ಞೂ ನೆಳ್ಳಗೆ ತೆಂಗಿಡದ ಬುಡ್ದಾಗ ಕುಕ್ಕೊಂಡು ಯಾತನ ಕಳೆ ಪಳೆ ತೆಗ್ಯಾದ, ಅಡಿಕೆ ಗಿಡದಾಗ ಯಾತನ ಮಾಡದ, ಹಂಗ ಅಂತವಾದ್ರೆ ಮಾಡ್ಬೋದಮ್ಮ. ಈ ಎರೆ ಹೊಲ್ದೊಳಗೆ ಬಿಸಿಲು ಉರ್ದೋಗುತ್ತೆ ಹಂಗೇನಿ. ಅಯ್ಯಯ್ಯಪ್ಪ ಏನು ಕೇಳಿ ಹೊಡಿತೈತೋ ಏನೋ ಬಿಸಿಲು. ಆಹಾ ಕಾಲೆಲ್ಲ ಬೆಂದೋಗ್ತವೆ, ಮಿಟ್ಟಾಕೊಂಡ್ರೆ ಒಂದು ಸುಸ ತಗ್ಲಿರ್ ಸಾಕು. ಹ್ಞೂ ಕೆಳಕ್ಕೆ ಏನೋ ಒಂದು ಈಟ್ ತಗ್ಲಿರ್ ಸಾಕು, ಬೆಂದೋಗುತ್ತೆ ಕಾಲು. ಹಂಗೆ ಮತ್ತೆ ಅಕ್ಕಗೆ ರೂಢಿ ಐತಿ, ನಾಳೆ ಹಂಗೆ ಮಾಡ್ತೈತೆ ಅಲ್ವಿ, ರೂಢಿ ಐತೇನು ಅಲ್ವೇನಕ್ಕ? ನಿಮ್ಮೂರಾಗೆಲ್ಲ ಮಾಡಿದ್ಯೇನೋ ಸೆನಕ್, ನೀನೇನು ಯಾಕೋ ಜಗ್ಗಲ್ಲ ಸೆನಕ್ ಮುಂದೆ ಹೋಗ್ತಾ ಇದೀಯ. ಹ್ಞೂ ಕಿತ್ಕೊಂಡು ಮುಂದೆನೇ ಇದೆಯಾ ಅಲ್ಲಿಂದಲೂ. ಏ ನಾವೇನೇ ಅಂತ ಬದುಕಾದ್ರೂ ಮಾಡ್ತೀವಮ್ಮ, ನಮ್ಗೇನು ಯಾವ ಬಿಸಿಲು ಯಾತು, ನಾವೇನು ತಡ ಇಲ್ಲ ಕೂಲಿ ಕೂಲಿ ಮಾಡಿರಾರಮ್ಮ ಕಣ್ಬಾಗ್ಯಮ್ಮ, ಅದಕ್ಕೆ ಇನ್ನೇನು ಮಾಡ್ತೀವಿ. ಹ್ಞೂ ಲಸ್ಮಕ್ಕರಲ್ದಾಗ ಯಾತು ಇರಲಿಲ್ಲ, ಅದಕ್ಕೆ ನಾನು ಕೇಳ್ಕೊಂಡು ಬಂದೆ. ಹ್ಞೂ ನೀನು ಹೋಗ್ತೀನಿ ಅಂದಲ್ಲ ಕಡಲೆ ಬಿಟ್ಟು ಕೇಳಕ್ಕೆ, ಅದಕ್ಕೆ ಬಂದೆ. ಹ್ಞೂ ಅಲ್ವಾ ಅಲ್ಲಿ ಆತನ ಇದ್ದಿದ್ರೆ ಅಲ್ಲೇ ಹೋಗ್ತಿದ್ದವ್ರು, ಅಲ್ದಕ್ಕೆ ಯಾತು ಇರಲಿಲ್ಲ ಅಲ್ಲಿ. ಇಲ್ದಾಗ ಬಾ ಕರಿತೀನಿ. ಹ್ಞೂ ಹಂಗೆ ಎಲ್ಲ ಒಪ್ಪಂದ ಕೊಡ್ತಾರೆ, ಹಿಂಗೆ ಕಿತ್ತಾಕೊಂಡು ಹೋಗ್ರಿ ಅಂತ ನಾನು ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ಹ್ಞೂ ಯಾಕೆ ಎಂಟು ಜನ ಬತ್ನಿ ಅಂದಿತ್ತಮ್ಮ, ಅದೊಂದು ಬಂದಿದ್ರೆ ಇವತ್ತು ಹತ್ರ ಬಳ ಆಗೋದು. ಒಂದು ಐದು ಜನ ಆಗಿದ್ರೆ ಹತ್ತ ಕಿತ್ತಾಕು ಹೋಗ್ಬೋದಾಯ್ತತ್ತು ಇವತ್ತು. ನಾಳೆ ಒಂದಿನ ನಡೀತೈತೆ, ನಾಳೆಕ್ಕೂ ಬಾ ಯಾಕ. ಸರಿ ಆಯ್ತು ಅವಳು ಬೋಯ್ತೀನಿ. ಹ್ಞೂ ನಮ್ಗೇನು ಯಾವ ಬಿಸಿಲು ಮಳೆ ಯಾತ್ಕೂ ನಾವೇನು ಜಗ್ಗಲ್ಲಮ್ಮ, ತಲ ತಡ ಇಲ್ಲಿ ಕೂಲಿ ಮಾಡ್ಕೊಂಡಿರೋರು ಮಾಡ್ತೀವಮ್ಮ, ನಾವೇನು ಕಷ್ಟ ಬಿದ್ದು ಮಾಡ್ತಿರ್ತೀವಿ.
ಯಪ್ಪ ಯಮ್ಮ, ನನಗಂತೂ ಆಗಲ್ಲ ಕಣಮ್ಮ, ಈ ಕಡಲೆ ಬಿಟ್ಟು ಕೇಳಕ್ಕೆ ಮಾತ್ರ ಆಗಲ್ಲ. ಮತ್ತೆ ನನಗೆ ಎದ್ದು ಬಿದ್ದಂಗೆ ಆಗುತ್ತೆ. ಯಪ್ಪ, ಕಲ್ಲೆ ಕೈಯೆಲ್ಲ ಉರಿತಾವೆ ಸುಚ್ಕೆ ಮತ್ತೆ ಮುಳ್ಳೆಲ್ಲ. ನಾವು ಒಣಗಿರೋ ಓಸೆವಾದ್ರೆ ಕೀಳ್ಬೋದಾಗಿತ್ತು, ಇವ್ರು ಹೊಸದ್ರಾಗೆ ಕಿತ್ತಾಕ್ಬೋದಾಗಿತ್ತಪ್ಪ. ಒಣಗತ್ತಕ ಯಾಕೆ ಬಿಡ್ಕೊಂಡ್ರು? ಅಯ್ಯೋ ದೇವ್ರಿಗೆ, ಸುಪ್ಪ ಮುಂದೊಳ್ಳೆ ಕಣ. ಈ ಕರ್ಕೊಂಬಂದ್ರೆ ಬರೀ ಇದು ಗೋಳಾಡೋದೇ ಆಗುತ್ತೆ. ಹ್ಞೂ ಏನು ಗೋಳಾಡಬಾರ್ದು, ಬದುಕು ಮಾಡಬೇಕು. ಗೋಳ ಯಾಕೆ ಆಡ್ತೀಯ? ಸುಮ್ಮನೆ ಮಾಡ್ಬೇಕಾ ಮಾರೇ ದುಡಿ. ಹೆಂಗೆ ಬದುಕು ಮಾಡ್ಬೋದು? ಹಂಗೇನೆ ಹೆಂಗೆ ಉಣ್ಬೇಕು, ಬದುಕುನು ಮಾಡಬೇಕು. ಒಣಗ್ದಾಗ ಯಾರನ ಹಂಗೆ ಬಿಡ್ತಾರೆ, ಒಣಗ್ದಾಗೆ ಮತ್ತೆ ಕೇಳೋದು ದೋಸೆ ಇದ್ರೆ ಕೇಳ್ಬೇಕಂತ ನೋಡಿ. ಯಾಕ ಗೊತ್ತಿಲ್ಲ ಅದಕ್ಕೆ ಹೆಂಗೆ ಏನು ಅಂತೇಳಿ ಅದಕ್ಕೆ ಮಾತಾಡುತ್ತೆ. ಅಲ್ಲ, ನನಗೆ ಗೊತ್ತಿಲ್ಲ ಹಿಂಗೆ ಒಣಗ್ದಾಗೆ ಕೀಳ್ಬೇಕು ಅಂತ. ಹಸೆದ್ರಾಗೆ ಕಿತ್ತು ಒಣಗಿಸ್ಕೋಬೋದು ಅಂಬಂಗೆ ಆಗ್ತೈತಿ. ಹ್ಞೂ ಒಣಗ ತಕ ಬಿಟ್ಟು ಅಲ್ಲೋ ಅಂಬಡೆ ಕಡ್ಕೊಂಡು ತಕ ಕೇಳ್ಬೋದು. ಅಂದ್ರೆ ಜಲ್ ಜಲ್ ಬತ್ತವೆ, ಕೇಳಕ್ಕೇನು ಯಾರವಲ್ದಾಗೇನು ಗಡ್ಸಾಗಿಲ್ಲ, ನ್ಯಾಲೇನು ಬತ್ತೈತೆ. ಆದರೆ ಒಂಥರ ಕೈಯೆಲ್ಲನ ಒಂಥರ ಉರ್ದಂಗೆ ಆಗ್ತವೆ ಒಣಗಿರೋದ್ಕು ಅದಕ್ಕೂ. ಹ್ಞೂ ಮತ್ತೆ ಹಂಗೆ ಮತ್ತೆ ಆಗೋದು, ಇವು ಒಣಗಿರ್ತಾವಲ್ಲ ಹಂಗೆ ಆಗೋದು. ಹ್ಞೂ ಏನಾಗಲ್ಲ, ಕಿತ್ಕೊಂಬ ಹಿಂಗೆ ಮೆಲ್ಲ ಕೇಳು ಅಮ್ಮಣಿ, ಏನಾಗಲ್ಲ. ಯಾತನ ಬೈನಾಗ ಹೋಗಿ ಎಣ್ಣೆ ಪಣ್ಣೆ ಸವರ್ಕೊಂಡ್ರೆ ಸರಿ ಆಗುತ್ತೆ. ಹ್ಞೂ ಯಾತನ ಒಂದಿಟ್ಟು ಬಟ್ಟೆ ತರ್ಬೇಕಣ್ಣ, ಹಿಂಗೆ ಹಾಕ್ಯಮ್ಮ ಅಂತ ಕೈ ಉರಿದಂಗೆ ಯಾತ್ರವನ ಹಾಕ್ಯಮ್ಮಕ್ಕೆ ಹಿಂಗೆ ಬಟ್ಟೆ ಸುತ್ಕೋಬೇಕು, ಬಟ್ಟೆ ಸುತ್ಕೊಂಡ್ರೆ ಸರಿ ಹೋಗುತ್ತೆ. ಹ್ಞೂ ಯಾತ್ರವನ ತಗೊಂಬರ್ರಿ, ನಮ್ಗೇನು ರೂಢಿ ಆಗೈತೆ, ನಾವೇನು ಕಿತ್ತಾಕ್ತಿ. ನಮ್ಮ ವಾಲೆನೇ ಮಂಡ್ ಬಿದ್ದವು ಕೈ ಯಾತ್ಕೂ ಇದು ಮಾಡಲ್ಲ. ನಮ್ಮವ್ವ ಹಂಗೆ ಕಣೆ ಅಕ್ಕ, ಕೈ ಒಂಥರ ಮಂಡಾಗ್ಬಿಟ್ಟ ವಾಲೆ ಬದುಕು ಮಾಡಿ ಇಂಥವೆಲ್ಲ ಕಿತ್ತಾಕಿ ಮುಳ್ಳು ಕಲ್ಲು ಅಂದಂಗೆ ಮಾಡಿ ಕಲ್ಲೆಲ್ಲ ಒತ್ತಾಕಿ ಕಲ್ಲೆಲ್ದಾಗೆಲ್ಲ ನಡೆದು ನಮ್ಮ ಕೈ ಕಾಲು ಆಲೆನೇ ಮಂಡಾಗ್ಬಿಟ್ಟವೆ. ಹ್ಞೂ ನಮ್ಮವೇನೆ ನೋಡಿ ನಮಗೆ ಆತ ಉರಿಯಲ್ಲ. ಅವರು ಪಾಪ ಈಗ ಬಂದಾರಲ್ಲ, ಇವಾಗ ಎಂದು ಮಾಡಿಲ್ವೇನೋ ಅದಕ್ಕೆ. ಹ್ಞೂ ನಾನು ಎಂದು ಮಾಡಿಲ್ಲ ಆಂಟಿ, ನಾನು ಈ ಥರ ಕೆಲಸಗಳು ಇವತ್ತೇ ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು. ಯಪ್ಪ ಕೈಯೆಲ್ಲ ಉರಿತೈತೆ ಅಮ್ಮ. ಬಿಸಿಲು ಎಲ್ಲೆಲ್ಲೂ ಒಂದು ಮರ ಇಲ್ವಲ್ಲಪ್ಪ ಇಲ್ಲಿ, ಎತ್ ನೋಡಿದ್ರು ಬರೇ ಬಿಸಿಲು ಬಿಸಿಲು ಬಿಸಿಲು. ಒಂದು ಮರ ಇದ್ದಿದ್ರೆ ಸ್ವಲ್ಪ ತೋಗಿ ಕುಕ್ಕಂಬತ್ತಿದ್ದೆ. ಯಪ್ಪ ಇಂಥ ಬಿಸಿಲಾಗ ಏನು ಮಾಡ್ಬೇಕಮ್ಮ? ಯಾರವಲ್ಲ ಅಂದಮೇಲೆ ಹಂಗೇನೆ ಎಲ್ಲ ಮರಗಳು ಪರ್ಗಳು ಯಾತ್ರವೂ ಇರಲ್ಲ. ಹಾಂ ಫುಲ್ ಎಲ್ಲ ನಾನು ಬರೀ ಬಿಸಿಲೇನಿ ಯಾತಿಲ್ಲ. ಸುಮ್ಮನೆ ಮಾಡ್ಕೊಂಡು ಹೋಗಮ್ಮ, ನೀನು ಗೋಳಾಡ್ಬೇಡ. ಏ ನೀನು ಹೇಳ್ತೀನಿ, ನೀನು ಗೋಳಾಡ್ಬೇಡ, ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ನೀನು ಬದುಕು ನೀನು ಅಂತ. ಏ ಏನೇಂದ್ರು ನನ್ನಂತ ಕೈಲಿ ಆಗಲ್ಲ ಅಂತಂದ್ರೆ ನಮ್ಮ ಅಮ್ಮಣಿ ಪಾಪ ಎಂದೆಂದು ಮಾಡಿಲ್ ಕಣ್ ಬಗ್ಗೆ ಮತ್ತೆ ಪಾಪ. ಆಂಟಿ ನಂದೊಂದು ಸ್ವಲ್ಪ ಸಾಲು ಕೂಡ ಕೇಳ ಆಂಟಿ. ಏ ಅವ್ರವ್ರ ಸಾಲ ಅವ್ರು ಸುಮ್ಮನೆ ಕಿತ್ಕೊಂಡು ಹೋಗ್ಬೇಕು. ಹ್ಞೂ ಕೂಡಕ್ಕೆ ಮದೆಲ್ಲ ಏನಿಲ್ಲ, ಕಿತ್ಕೊಂಬಾ, ಜಲ್ ಜಲ್ ಕೇಳಬೇಕು. ಹುಡುಗಿ ಮಂಗಿ ಹೆಂಗೆ ಬದುಕು ಮಾಡ್ಬೋದು? ಕಿತ್ಕೊಂಡು ಕಿತ್ಕೊಂಡು ಬಾ ಸುಮ್ಮನೆ, ನಾವೇ ನಿನ್ನ ಮೆತ್ತಗೆ ಬರ್ತಾವೆ, ಏನಂತ ಗಡ್ಸಾಗಿರಲ್ಲ. ಹ್ಞೂ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇರಿ ಹಿಂಗೆ ಮುಂದಕ್ಕೆ ಬಂದು ಬರಬೇಕು. ಆಗಲ್ಲ ಆಗಲ್ಲ ಅಂದರೆ ಅದೆಲ್ಲ ಹಿಂಗೆ ಆಗಲ್ಲ, ಮಾಡ್ತಿದ್ರೆ ಎಲ್ಲ ಕೆಲಸನೂ ಆಗುತ್ತೆ. ಯಾತನ ಕುಡ್ಗೋಲ್ ತಂಡು ಕೊಯ್ಬೋದು, ಕುಡ್ಗೋಲ್ ತಂಡು ಕೊಯ್ದು ಚೆನ್ನಾಗಿರ್ತವೆ ಅನ್ಸುತ್ತೆ. ಕುಡ್ಗೋಲ್ ತಂಡು ಕೊಯ್ಯನ ಸುಮ್ಮನೆ ಕುಡ್ಗೋಲಾಗು ಕೊಯ್ಬೋದು, ಏಳತ್ತಂತ ಕೊಯ್ತೀಯ. ಹ್ಞೂ ಸುಮ್ಮನೆ ಹಿಂಗೆ ಕೈಯಾಗೆ ಆದ್ರೆ ಜಲ್ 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 ಬತ್ತಾವಿ. ಕುಡ್ಗೋಲಾಗು ಕೊಯ್ದ್ರೂ ಹಂಗೆ ಆಗಲ್ಲ ರಪ್ರಪ್ನ. ಹ್ಞೂ ಕೈ ಒಟ್ಟು ಹಿಡ್ಕೊಂಡು ಹಿಡ್ಕೊಂಡು ನೋವು ಬತ್ತಾವಿ. ಸುಮ್ಮನೆ ಹಿಂಗೆ ಕೀಳದೆ ವಯಸ್ಸಿ. ಹ್ಞೂ ಮಾತಾ ಹಿಂಗೆ ಬಗ್ಗಿ ತಡಿಯಲ್ಲ ನೋಯ್ತವ ಹಿಂಗೆ ಹೋಗತ್ತೆ. ಹ್ಞೂ ಯಪ್ಪ ಬಗ್ಗಕ್ಕಾಗಲ್ಲ ಮತ್ತೆ ಕಡಲೆ ಗಿಡ ಕೀಳಕ್ಕೆ ಬಗ್ಗಿ ಬಗ್ಗಿ ಸಾಕಾಗುತ್ತಲ್ಲ ಹಂಗೆ. ಇವು ಕಡಲೆ ಬಿಟ್ಟು ಕೀಳಕ್ಕೂ ಹಂಗೆ ಮತ್ತೆ. ಹ್ಞೂ ಯಪ್ಪ ಬೋಲ್ ಕಾಲೆಲ್ಲ ನೋಯ್ತಾವೆ.
ಶಶಿಕಲಮ್ಮ, ಇಂಥದ್ದೇ ಕಣಮ್ಮ, ಇಂಥ ಒಣಗ್ಲ ಕಾಲದಾಗೆ ಬರೀ ಇಂಥದ್ದೇ. ಹ್ಞೂ, ಉಳ್ಳಿ ಗಿಡ ಕೊಯ್ಯೋದು, ತಗರಿ ಗಿಡ ಕೊಯ್ಯೋದು, ಬರೀ ಇವೇನಿ ಒಣಗ್ಲ ಕಾಲದಾಗೆ. ಯಾತ್ರದು ಹಸಿದು ಬದುಕಿರಲ್ಲ, ಎಲ್ಲ ಒಣಗಿರ್ತವೆ, ಒಣಗ್ಲದೆ ಬದುಕು. ಹ್ಞೂ, ಮತ್ತೆ ಮಳೆಗಾಲದಾಗ ಆದರೆ ಬಿಡಪ್ಪ, ಯಾತನ ಕಡಲೆ ಗಿಡ ಹಾಕಿರ್ತಾರೆ, ಕಡಲೆ ಗಿಡದ ಕಳೆ ಪಳೆ ತೆಗಿಯೋದು ಯಾತನ ಐತಿ ಅನ್ಬೋದು. ಇವಾಗ ಯಾತಿಲ್ಲ, ಕಡಲೆ ಬುಡ್ಡು, ಉಳ್ಳಿ ಗಿಡ ಕೊಯ್ಯೋದು ಇಂಥವೇನಿ. ಹ್ಞೂ, ಇವಾಗ ಇನ್ನೇನು ಬಿಸ್ಲಾಗ ಯಾತು ಹಾಕಲ್ಲ. ಇವಾಗಿನ ಮಳೆ ಬರೋ ತಕನ ಯಾರು ಯಾತು ಹಾಕಲ್ಲ. ಮಳೆ ಬಂದಾಗಲೇ ಕಡಲೆ ಗಿಡ ಹಾಕ್ತಾರೆ. ಆಮೇಲೆ ಅತ್ಲಾಗೆ ಕಡಲೆ ಗಿಡದ ಕಳೆ ತೆಗಿಯೋದು, ಕಡಲೆಕಾಯಿ ಬಿಡ್ಸೋದು, ಆಮೇಲೆ ಅತ್ಲಾಗ ಇರ್ತಾವೆ ಬೊತ್ಗಳು, ಹತ್ತಿ ಪತ್ತಿ ಬಿಡ್ಸೋದು, ರಾಗಿ ಹೊಲ ಕೊಯ್ಯೋದು ಅಂಥವು ಇರ್ತವೆ. ನನಗಂತೂ ಆಗೋದೇ ಇಲ್ಲ ಕಣಮ್ಮ. ಅಯ್ಯಪ್ಪ, ಕೈಯೆಲ್ಲ ಉರಿತಾ ಇದ್ದಾವೆ. ಅಯ್ಯೋ, ಬಿಸಿಲು ಬೇರೆ ಉರ್ದು ಹೋಗ್ತೈತೆ. ಅಯ್ಯಮ್ಮ, ನನಗಂತೂ ಬಿಸ್ಲಾಗ ಆಗೋದೇ ಇಲ್ಲಮ್ಮ ತಾಯಿ ಕೆಲಸ ಮಾಡೋಕ್ಕಂತನು. ಅಯ್ಯೋ ದೇವ್ರೆ, ನನಗಂತೂ ಕೈ ಎಲ್ಲ ಉರಿತಾ ಇದ್ದಾವೆ. ಯಪ್ಪ, ನಾನಂತೂ ಮಧ್ಯಾಹ್ನಕ್ಕೆ ಹೋಗ್ಬಿಡ್ತೀನಿ ಕಣಮ್ಮ, ನನ್ನ ಕೈಲಿ ಆಗಲ್ಲ. ಮಧ್ಯಾಹ್ನದ ಕೂಲಿನೇ ಕೊಡ್ಲೇಳು ಸಾಕು. ಏನು ಮಾಡೋಕ್ಕಾವತ್ತು ಇವತ್ತು ಬೈಗಾಗತ್ತಕ್ಕ ಮಾಡಮ್ಮ. ಒಳ್ಳೆ ಬಂದಿದ್ದೀವಿ ಬೇರೆ ಊರು ತಕ್ಕ ಬಂದಮೇಲೆ ಇವಾಗ ನಿನ್ನ ಯಾರು ಕರ್ಕೊಂಡು ಹೋಗ್ತಾರೆ ಹೇಳು? ಬೇರೆ ಊರು ತಕ್ಕ ಬಂದಮೇಲೆ ಮಾಡ್ಬೇಕಮ್ಮ, ಬೈಗಾಗತ್ತಕ್ಕ ಸುಮ್ಮನೆ ಮಾಡು. ಏಯ್ ನೀನಂತೂ ರಾಮ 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 ಶಿವ ಶಿವ ಕಾಪಾಡಪ್ಪ. ಇದೇನಪ್ಪ ಇದು ನಮಗಿಂತ ಕಷ್ಟ ಕೊಟ್ಟೆ. ಅಯ್ಯೋ, ಬಿಸಿಲು ಉರ್ದೋಗುತ್ತೆ. ಅಯ್ಯೋ ದೇವ್ರೇ, ಒಂದಿಟ್ಟು ಉಂಬಕ್ಕಾಗಿ ಒಟ್ಟು ಕಷ್ಟ ಬೀಳ್ಬೇಕಪ್ಪ, ಬಿಸ್ಲಾಗ ಆಗೋದೇ ಇಲ್ಲ ಯಪ್ಪ ನನಗಂತೂ. ದೇವ್ರೇ ಕಾಪಾಡಪ್ಪ ದೇವ್ರೇ. ಅಯ್ಯೋ, ಭಾಳ ಕಷ್ಟಪ್ಪ ಸ್ವಾಮಿ, ಬಿಸ್ಲಾಗೆ ಆಗಲ್ಲ. ಥೋ, ಈ ಜನ್ಮ ಯಾಕೈತಪ್ಪ ಅನ್ನಿಸ್ತೈತೆ ನನಗಂತೂ. ಅಯ್ಯೋ, ಆ ಕಾಲೆಲ್ಲ ಸುಟ್ಟೋಗ್ತವೆ, ಕೈಯೆಲ್ಲ ಉರಿತವೆ, ಕಡಲೆ ಬಿಟ್ಟು ಕೀಳಕ್ಕಾಗಲ್ಲ. ಸುಮ್ಮನೆ ಕೇಳ್ರಮ್ಮ. ಏ ಅದು ಯಾಕೆ ಹಂಗೆ ಬಡ್ಕೊಂತೀರ? ಸುಮ್ಮನೆ ಮಾಡ್ಕೊಂತ ಹೋದ್ರೆ ಯಾವುದು ಕಾಣಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಬಿಸಿಲಾಗೆ ಕೂಲಿ ಮಾಡೋದಕ್ಕೆ ಬಂದಿದ್ವಿ ಕಡಲೆ ಬಿಟ್ಟು ಕೀಳಕ್ಕೆ, ಕೀಳಕ್ಕಾಗ್ತಿಲ್ಲ. ಬಿಸಿಲು ಅಂದರೆ ಬಿಸಿಲು, ನನಗಂತೂ ಕೈಯೆಲ್ಲ ಉರಿತಾ ಇದ್ದಾವೆ, ಆಗ್ತಾ ಇಲ್ಲ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.